ಕೋಳಿ ಒಂಟಿ ಅದು ನಾನು ಕೋಳಿ ಥರ ಮೇಯ್ತದೆ ಅಂತ ಹೇಳ್ತೀನಲ್ಲ ಸರ್, ಅದು ಒಂಟಿ ಆನೆ. ಅದು ಏನು ಮಾಡಿಲ್ಲ ಸರ್. ಅದೇ ಸಿಕ್ಕಾಪಟ್ಟೆ ಇಲ್ಲಿ ರೈಲ್ವೆ ಬ್ಯಾರಿಕೇಡ್ ಏನು ಹಾಕಿದ್ದಾರೆ, ರೈಲ್ವೆ ಬ್ಯಾರಿಕೇಡ್ನ ಲೆಕ್ಕಕ್ಕೆ ಇಲ್ಲ, ಅದು ಕುದುರೆ ಥರ ಜಂಪ್ ಮಾಡ್ಕೊಂಡು ಹೊರಗಡೆ ಹೋಗ್ತಾ ಇರ್ತದೆ ಅದು. ಹಿಂಗೆ ಇನ್ನು ಬಿಳೆಕಲ್ ಬೆಟ್ಟದ ಹತ್ರ ಕೋಡಹಳ್ಳಿ ಹತ್ರ ಎಲ್ಲ ಹೊಡೆದಿದೆ ಅಂತಾರೆ. ಜವರಾಯ ಅಂದರೆ ಇಲ್ಲೇ ಇರೋದಿಲ್ಲ ಅದು. ಅದು ಅಪರೂಪ ನಮ್ಮ ಕಣ್ಣಿಗೆ ಆನೆ ಕಾಣಿಸ್ಕೋಬೇಕಂದ್ರೆ ಆನೆ ದೊಡ್ಡ ಆನೆ ಅದು. ನಮ್ಮದು ಅಭಿಮನ್ಯು ಏನಿದ್ದಾನೋ ಅಭಿಮನ್ಯು ಥರ ಆನೆ, ಅಷ್ಟು ಗಾತ್ರ ಇದೆ ಆನೆ ಅದು. ಈ ನಮ್ಮ ರೌಡಿ ರಂಗನ್ಗೆ ರಂಗ ಹೆಸರು ರಂಗ SLC ಅಂತ ಏನು ಬಂತು ಆವಾಗಿಂದ ರೌಡಿ ರಂಗ ಆಯಿತು. ರೌಡಿ ರಂಗದಿಂದ ಆವಾಗಿಂದ ಹೆಸರುಗಳು ಸ್ಟಾರ್ಟ್ ಆದವು ಆನೆಗಳಿಗೆಲ್ಲ ಒಂದೊಂದು ಹೆಸರು.
ಮೊದಲು ಇಡ್ತಿರ್ಲಿಲ್ಲ.
ಮೊದಲು ಇಡ್ತಾ ಇರಲಿಲ್ಲ. ಇವರು DC ಆಗೋ ತಹಸೀಲ್ದಾರೋ DCನೂ ಆಗಬೇಕಾಗಿತ್ತು ಅವರು. ತುಂಬ ಕನ್ಸು ಕಟ್ಕೊಂಡು ಬಡ ಬಡ ಕುಟುಂಬ ಅವರು. ಇದು ಆನೆ ಹೋಗಿ ಅಲ್ಲಿ ನಿಂತ್ಕೊಬಿಟ್ಟಿದೆ. ಅಯ್ಯೋ ಅಪ್ಪ ಓದ್ಕೊಂಡು ಬರ್ತಾ ಇದ್ದಿದ್ದೆ ಒಂದು ಲಾಸ್ಟ್ ಬಸ್ ಇರೋದು ಅಲ್ಲಿಗೆ 7:30 8 ಗಂಟೆಗೆ, 10 ಗಂಟೆಗೆ ಲಾಸ್ಟ್ 11 ಗಂಟೆಗೆ ಬಸ್ ಇದೆ. 7:30 ಬಸ್ ಹಿಡಿದ್ಬಿಟ್ಟು ಸುಮಾರು ದೂರ ನಡ್ಕೊಂಡು ಹೋಗ್ಬೇಕು ಅವ್ರ ಊರು ಮನೆ ಹತ್ರಕ್ಕೆ. ನಡ್ಕೊಂಡು ಹೋಗ್ಬೇಕಾದ್ರೆ ಹೋಗಿ ಅವರ ಗಿಡದಲ್ಲಿ ತುಳಿದಾಕ್ಬಿಡ್ತು. ಜಂಪ್ ಅಂದ್ರೆ ಈ ಥರ ರೈಲ್ವೆ ಬ್ಯಾರಿಕೇಡ್ ಇರುತ್ತೆ ಸರ್, ಒಂದು 5 ಅಡಿ 6 ಅಡಿ ಇರುತ್ತೆ ಹಿಂಗೆ, 6.5 ಅಡಿ ಇರುತ್ತೆ. 6.5 ಅಡಿನ ಹಿಂಗೆ ಎರಡು ಮಧ್ಯೆ ಒಂದು ರೈಲ್ವೆ ಬ್ಯಾರಿಕೇಡ್ ಹಾಕಿದ್ದಾರೆ ಹಿಂಗೆ. ಅದ್ರ ಮೇಲೆ ಕಾಲ್ ಮಾಡಿ ಕೊತ್ತೆ, ಅದ್ರ ಮೇಲೆ ಹಿಂಗೆ ಜಂಪ್ ಮಾಡಿ ಕಾಲು ಮುಂದೆ ಬಿಟ್ಬಿಟ್ಟು ಇವೆರಡು ಕಾಲು ಹಿಂದೆ ತಗೊಳ್ಳೋದು.
ಮಾನ್ಯ ವೀಕ್ಷಕ, ಇತ್ತೀಚೆಗೆ ಎಲ್ಲ ಒಂದು ಮಾಧ್ಯಮದಲ್ಲೂ ಒಂದು ವೈರಲ್ ದೃಶ್ಯ ನೋಡಿರ್ತೀರ. ಒಂದು ಆನೆ ತುಂಬಾ ಜೋರಾಗಿ ಜೀಪನ್ನ ಬೆನ್ನಟ್ಟಿರುತ್ತೆ. ಬೆನ್ನಟ್ಟಿದಾಗ ಬೆನ್ನ ಬಂತು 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 ಅಂತ ಹೇಳ್ತಿರ್ತಾರೆ. ಹಾಗಾದ್ರೆ ಇದು ಎಲ್ಲಿ ಆಯ್ತು, ಏನಾಯ್ತು ಅಂತ ಹೇಳಿ ಕೇಳ್ತಾ ಹೋದ್ರೆ ನಾವು ಬನ್ನೇರುಘಟ್ಟ ಅರಣ್ಯ ಪ್ರದೇಶ ಇದೆ. ಈ ಅರಣ್ಯ ಪ್ರದೇಶ ತುಂಬಾ ದೊಡ್ಡದಿದೆ. ಅಂದ್ರೆ ಇಲ್ಲಿಂದ ಹಿಡಿದು ಬನ್ನೇರುಘಟ್ಟದಿಂದ ಹಿಡಿದು ತಮಿಳುನಾಡುವರೆಗೆ ಕನೆಕ್ಟ್ ಆಗುವಂತ ಒಂದು ಏನು ಈ ಒಂದು ಅರಣ್ಯದ ಪ್ರದೇಶ ಇದೆ. ಈ ಪ್ರದೇಶದಲ್ಲಿ ತಲಘಟ್ಟಪುರ ಮತ್ತೆ ದೊಡ್ಡಣ್ಣನ ಕೆರೆ ಮಧ್ಯ ಮೊನ್ನೆ ಒಂದು ದೊಡ್ಡ ಕಾರ್ಯಾಚರಣೆ ಮಖನ ಆನೆ ಹಿಡಿಯುವಂತ ಕಾರ್ಯಾಚರಣೆ ಅರಣ್ಯ ಇಲಾಖೆ ಮಾಡ್ತಾ ಇತ್ತು. ಮಖನ ಈಗಾಗ್ಲೇನೆ ಈ ಭಾಗದಲ್ಲಿ ಸುಮಾರು ಜನರಿಗೆ ಅಂತ ಹೇಳಿದ್ರೆ ಸುಮಾರು ಜನರು ಇದ್ರ ತುಳಿತಕ್ಕೆ ಬಲಿಯಾಗಿದ್ರು. ಹೀಗಾಗಿ ಈ ಆನೆಯನ್ನು ಹಿಡಿಬೇಕಂತ ಆದೇಶ ಆಗಿತ್ತು. ಹೀಗಾಗಿ ಮೊನ್ನೆ ಬೆಳಗ್ಗೆ ಆನೆಗಳೇನು ಕಾರ್ಯಾಚರಣೆ ಪ್ರಾರಂಭ ಮಾಡ್ತವೆ. ಇದರಲ್ಲಿ ವಿಶೇಷವಾಗಿ ಇದೇ ಮೊದಲ ಬಾರಿಗೆ ಅಭಿಮನ್ಯು ಆನೆ ಬಂದಿಲ್ಲ. ಅದರ ಬದಲಿ ಕರ್ನಾಟಕ ಭೀಮಾ, ಮಹೇಂದ್ರ ಆನೆ ಇರ್ಬೋದು, ಪ್ರಶಾಂತ್ ಇರ್ಬೋದು, ಸುಗ್ರೀವ, ಅಜಯ್, ಹರ್ಷ, ಧನಂಜಯ, ಹೀಗೆ ಸುಮಾರು ಒಟ್ಟು 8 ಆನೆಗಳು ಈ ಕಾರ್ಯಾಚರಣೆಯಲ್ಲಿ ಪಾಲ್ಗೊಂಡಿದ್ದು. ಈ ಕಾರ್ಯಾಚರಣೆಯಲ್ಲಿ ಅಂತ ಹೇಳಿದ್ರೆ ಮಖನ ಎಲ್ಲಿದೆ ಅಂತ ಹೇಳಿ ಏನಿವರು ಡ್ರೋನ್ ಕ್ಯಾಮ್ರಾ ಬಿಟ್ಟು ನೋಡ್ತಾ ಇರ್ತಾರೆ. ಅದೇ ಸಮಯಕ್ಕೆ ಇವರು ಇದು ಆನೆ ಇಲ್ಲೇ ಇದೆ ಅಂತ ಹೇಳಿ ಗೊತ್ತಾಗುತ್ತೆ. ಅಂದ್ರೆ ದೊಡ್ಡ ಬಂಡೆ ಹತ್ರ ಈ ಯಾವಾಗ ಸಾಕಾನೆಗಳ ಸ್ಮೆಲ್ಲು ಈ ಮಖನಾಗೆ ಬರುತ್ತೆ, ಇದ್ರ ಮುಂದೆ ಮುಂದೆ ಬರ್ತಾ ಇರುತ್ತೆ. ಇದೇ ಸಮಯಕ್ಕೆ ಭೀಮಾ ಮತ್ತೆ ಪ್ರಶಾಂತ್ ಆನೆ ಏನಿದೆ, ಮಹೇಂದ್ರ ಆನೆ ಏನಿದೆ, ಇದ್ರ ಮುಂದೆ ಅಂತ ಹೇಳಿದ್ರೆ ನುಗ್ಗುತ್ತಾ ನುಗ್ಗುತ್ತಾ ಹೋಗ್ ಯಾವಾಗ ನುಗ್ಲಿಕ್ ಶುರು ಮಾಡ್ತವೆ ಈ ಆನೆ ಏನಂದ್ರೆ ಓಡ್ ಹೋಗುತ್ತೆ. ಓಡ್ ಹೋಗೋ ಸಮಯದಲ್ಲಿ ಏನಂದ್ರೆ ಅದನ್ನ ಬೆನ್ನಟ್ಟುತ್ತಾವೆ. ಈ ಆನೆನ ಬೆನ್ನಟ್ಟಿದಂತ ಸಮಯದಲ್ಲೇನೆ ಅಲ್ಲೇ ರಸ್ತೆ ಇರುತ್ತೆ. ಆ ರಸ್ತೆಯಲ್ಲಿ ಜೀಪ್ ಹೋಗ್ತಾ ಇರುತ್ತೆ. ಈ ಜೀಪ್ ಅರಣ್ಯ ಇಲಾಖೆದಿರುತ್ತೆ. ಇದ್ರೊಳಗೆ ಅರಣ್ಯ ಅಧಿಕಾರಿಗಳಿರ್ತಾರೆ. ಸೊ ಈ ಜೀಪನ್ನ ಬೆನ್ನಟ್ಟತ್ತೆ. ಹೀಗಾಗಿ ಏನ್ ಅರಣ್ಯ ಅಧಿಕಾರಿ ಅವರು ಕೂತ್ ಅವರು ಔಷಧಿಯ ಕೋವಿಯನ್ನ ಹಿಡ್ಕೊಂಡಿರ್ತಾರೆ. ಔಷಧಿ ತುಂಬಿ ಏಮ್ ತಗೊಳ್ತಿರ್ತಾರೆ, ಅಂದ್ರೆ ಗುರಿಯನ್ನ ತಗೊಳ್ತಾ ಇರ್ತಾರೆ. ಆದ್ರೆ ಅವ್ರ ಕೈಯಿಂದ ಆವಾಗ ಗುರಿ ಆಗುದಿಲ್ಲ, ಕಡೆ ಜೀಪ್ ನಿಲ್ಲುತ್ತೆ, ಅಂದ್ರೆ ಆನೆ ನಿಲ್ಲುತ್ತೆ ಓಡಿಸಿ. ಯಾಕಂತ ಹೇಳಿದ್ರೆ ಆನೆ ಇನ್ನೇನು ಅವ್ರು ಹೊರಟೋದ್ರು ಅಂತ ಹೇಳಿ ನಿಲ್ಲುತ್ತೆ. ಇದನ್ನ ನೀವೆಲ್ಲ ವಿಡಿಯೋನ ನೋಡಿರ್ತೀರ, ವೈರಲ್ ಆಗಿರುತ್ತೆ. ಆಗ ಏನ್ ಮಾಡ್ತಾರೆ ಅಂದ್ರೆ, ಏನು ಇನ್ನೂ ಡಾಕ್ಟರ್ ಏನಿದ್ದಾರೆ, ಡಾಕ್ಟರ್ ಏನ್ ಮಾಡ್ತಾರೆ ಅಂದ್ರೆ ಒಂದು ಕಾಲನ್ನ ಹೊರಗಿಟ್ಟು ಇನ್ನೊಂದು ಕಾಲು ಅಂತ ಹೇಳಿದ್ರೆ ಏನು ಡೋರನ್ನ ಓಪನ್ ಮಾಡಿ, ಜೀಪ್ ಡೋರ್ ಓಪನ್ ಮಾಡಿ ಒಂದು ಕಾಲನ್ನ ಹೊರಗಿಟ್ಟು ನೇರವಾಗಿ ಅಂತ ಹೇಳಿದ್ರೆ ಔಷಧಿಯನ್ನ ಹೊಡಿತಾರೆ. ಆ ಕೋವಿಯಿಂದ ಔಷಧಿ ಹೊಡಿತಾರೆ. ಹೊಡೆದಾದ ನಂತರ ಆ ಬೀಳುತ್ತೆ. ಬಿದ್ದಾದ ನಂತರ ಆ ಆನೆನ ಮತ್ತೆ ಅದನ್ನ ಎಬ್ಬಿಸಿ ಸೊ ಅದನ್ನ ಹಿಡಿದು ಕ್ರಾಲಿ ಹಾಕ್ತಾರೆ. ಅಂತ ಹೇಳಿದ್ರೆ ಇಷ್ಟು ದಿನ ಕಾಡಾನೆ ಸೆರೆ ಹಿಡಿಯುವಂತ ಕಾರ್ಯಾಚರಣೆ ಏನಿದೆ ಇದು ಸದಾ ಅಂತ ಹೇಳಿದ್ರೆ ಆನೆಗಳ ಮೇಲೆ ನಡೀತಾ ಇದ್ದು, ಇದೀಪಿನಿಂದ ಅಂತ ಹೇಳಿದ್ರೆ ಆ ಔಷಧಿನ ಹೊಡಿತಾರೆ. ಔಷಧಿ ಹೊಡೆದಾದ ನಂತರ ಆನೆನ ಸೆರೆ ಹಿಡಿತಾರೆ. ಸೆರೆ ಹಿಡಿದು ಕ್ರಾಲ್ ಅಲ್ಲಿ ಹಾಕಿ ಬನ್ನೇರ್ಘಟ್ಟ ಜೂನಲ್ಲೇನೆ ಕ್ರಾಲ್ ಹಾಕಿದ್ದಾರೆ. ಹಾಗಾದ್ರೆ ನೆಕ್ಸ್ಟ್ ಆನೆ ಯಾವುದು ಅಂತ ಹೇಳಿ ನಾವು ನೋಡ್ತಾ ಹೋದ್ರೆ ಒಂಟಿ ಕೋಳಿ ಅನ್ನುವ ಆನೆನ ಇವತ್ತು ಹಿಡಿತಾ ಇದ್ದಾರೆ. ಈ ಒಂಟಿ ಕೋಳಿ ಆನೆ ಅಂತ ಹೇಳಿದ್ರೆ ಇದಂತ ಹೇಳಿದ್ರೆ ಏನಂತ ಹೇಳಿದ್ರೆ, ಈ ಆನೆಗಳು ಹೇಗೆ ಕೋಳಿಗಳ ಪರ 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 ಅಂತ ಹೇಳಿ ಈ ಒಂದು ಸೌಂಡ್ ಮಾಡ್ತಾನೆ ಇರ್ತವೆ, ಇದೇ ತರನೇ ಈ ಒಂಟಿ ಕೋಳಿ ಆನೆ ಏನಿದೆ ಇದು ಎಲ್ಲಾದ್ರೂ ಅಂತ ಹೇಳಿದ್ರೆ ಅರಣ್ಯದಲ್ಲಿದ್ದಾಗ ಈ ಸೊಂಡ್ಲಿಂದ ಪರ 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 ಅಂತ ಸೌಂಡ್ ಮಾಡ್ತಾ ಇರುತ್ತಂತೆ. ಹೀಗಾಗಿ ಸ್ಥಳೀಯರು ಇದಕ್ಕೆ ಇಟ್ಟಿರುವಂತ ಹೆಸರು ಒಂಟಿ ಕೋಳಿ ಅಂತ ಹೇಳಿ. ಒಂಟಿ ಕೋಳಿಯ ಕಾರ್ಯಾಚರಣೆ ಏನಾಗುತ್ತೆ, ಒಂಟಿ ಕೋಳಿಯ ವಿಶೇಷ ಏನಂತ ಹೇಳಿ ಅಟ್ಬರಿಯವರು ಇದ್ದಾರೆ. ಅಟ್ಬರಿಯವ್ರ ಹತ್ರ ಕೇಳ್ತಾ ಹೋಗ ಇವತ್ತು. ಮೊನ್ನೆ ಕಾರ್ಯಾಚರಣೆ ಯಾವ ರೀತಿ ನಡೀತು, ಪ್ರಾರಂಭ ಹೇಗಾಯ್ತು, ಆಮೇಲೆ ಯಾವ ರೀತಿ ಜೀಪನ್ನ ಬೆನ್ನಟ್ಟುತ್ತೆ, ಅದಾದ ನಂತರ ಆನೆಯನ್ನ ಹೇಗೆ ಸೆರೆ ಹಿಡಿತಾರೆ, ಸೆರೆ ಹಿಡಿದ ನಂತರ ಅದನ್ನ ಕ್ರಾಲಿಗೆ ಹೇಗೆ ತಗೊಂಡಾರ ಅನ್ನುವಂಥದ್ದು ಒಂದು ಚಿಕ್ಕದಾಗಿ ವಿಡಿಯೋ ನೋಡ್ಕೊಳ್ಳುವ. ವಿಡಿಯೋ ನೋಡಿದ ನಂತರ ಮತ್ತೆ ಈಗ ಒಂಟಿ ಕೋರೆ ಮತ್ತೆ ತಿಪ್ಪೆ ಆನೆ ವಿಶೇಷತೆ ಏನಂತ ಹೇಳಿ ಅಟ್ಬರಿಯವ್ರ ಹತ್ರನೇ ಕೇಳ್ತಾ ಹೋಗುವ ಬನ್ನಿ.
ಬಂತು ಬಂತು, ಹತ್ರನೇ ಬಂತು, ಹತ್ರನೇ ಬಂತು, ಬಂತು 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 ಬಂತು.
ಮುಂದೆ ಗಾಡಿ ಬಂದ್ಬಿಟ್ಟೈತೆ.
ಪಕ್ಕ ಹೊಡಿತದ. ಬರ್ತದೆ ಬರ್ತದೆ.
ಹೊಡಿ ಸುಮ್ಮನೆ ನೀನು.
ಹೊಡಿಯೋಣ ಹೊಡಿಯೋಣ ಹೊಡಿಯೋಣ.
ನಾನು ನೋಡ್ತಾ ಇದೀನಿ ಮಿರರಲ್ಲಿ.
ಹೊಡಿಯೋಣ, ನಿಧಾನ ಮಾಡ್ಬೇಡಣ.
ಅಲ್ಲೋ, ನಮ್ಮ ಗಾಡಿಲಿ ಹೋಗಿ.
ಇರು.
ಬಾ ಅಜಯ್, ಮುಂದಕ್ಕೆ ಬಾ ಅಜಯ, ಅಜಯ ಮುಂದಕ್ಕೆ ಬಾ ಅಜಯ್, ಸೈಡಲ್ಲಿ ಮುಂದಕ್ಕೆ ಬೇಗ ಬಾ, ಸೈಡಲ್ಲಿ ಬಾ.
ಇವಾಗೆ ಗೊತ್ತಲ್ಲ ಮೇಡಮ್, ಎಲ್ಲ ಮನೆಗೆ ಬನ್ನಿ. ನಂದು ಅಷ್ಟೊಂದು ಕ್ಲಿಯರೆನ್ಸ್ ಇಲ್ಲ.
ಗಾಡಿ ಕಟ್ ಮಾಡೋಣ.
ಹ್ಞೂ ಮುಂದಕ್ಕೆ ನಿಂತ್ಕೊಂಡು ಸರ್. ತೇದಿ ತೇದಿ ನೋಡಿ ಹೆಂಗೆ ಮಾಡವೆ.
ಒಂಟಿ ಕೊಂಬು ಬಂದರೆ ಅದು ಮನ್ಸನ್ನ ಫಾಲೋಅಪ್ ಮಾಡೋದೇ ಅದ್ರ ಕೆಲಸ. ಇವಾಗ ಯಾರೊಬ್ರು ಕಳ್ಳರಿರ್ತಾರೆ, ಯಾರೊಬ್ಬ ಮರ್ಡರ್ ಮಾಡಿರ್ತಾನೋ ಇಲ್ಲ ಏನೋ ಒಂದು ಕದು ಯಾವುದೋ ಒಂದು ಯಾವ್ದು ಬ್ಯಾಂಕಲ್ಲೋ ಕಳ್ತನ ಮಾಡೋದು ಯಾವುದೋ ಇರ್ತದಲ್ಲ, ದಿನನಿತ್ಯ ಅವನಿಂದ ಪೊಲೀಸರು ಇದ್ದಂಗೆ ಅವರು. ನಾವು ಕಾಡೊಳಗಡೆ ಹೋದರೆ ನಾವೆಲ್ಲ ಒಂದು ಸುಮ್ಮನೆ ಒಂದು ಸೌದೆ ಕಡಿತಾ ಇದೀವಿ ಅಂದ್ರೂ ನಮ್ಮ ಹಿಂದೆ ಫಾಲೋಅಪ್ ಮಾಡೋದು ಅದು ಪೊಲೀಸ್ ಥರ. ಅದು ಎಲ್ಲಿ ನೋಡಿದ್ರು ಎಷ್ಟೇ ದೂರದಲ್ಲಿ 1 ಕಿಲೋಮೀಟ್ರಲ್ಲಿ ಇದ್ರೂ ಗಾಳಿ ಬಾಟ ಹಿಂಗಿದ್ರೆ ನಾವಿಲ್ಲೊಂದು ಗಿಡ ಕಡಿತೀವಿ ಅಂದರೆ ಆ ಗಿಡ ತಕ್ಕ ಸ್ಟ್ರೈಟ್ ಬಂದು ನಮ್ಮ ಹತ್ರ ಇರೋದು ಅದು. ನಾವು ಸುಮ್ಮನೆ ಹಿಂಗೆ ಸೌದೆ ಕಟ್ಟಬೇಕಾದ್ರೆ ಎಷ್ಟೋ ದಿವಸ ನಾವು ಹಿಂಗೆ ಕುತ್ಕೊಂಡು ಸೌದೆ ಕಟ್ಟಬೇಕಂತ ಹಿಂಗೆ ತಿರುಗಿ ನೋಡಿದ್ರೆ ಹಿಂದೆನೇ ನಿಂತಿರೋದು ಬಂದು. ಸೌದೆ ಎಲ್ಲ ಬಿಟ್ಬಿಟ್ಟು ಓಡೋಗ್ಬಿಟ್ಟಿದ್ವಿ ನಾವು.
ಅಲ್ಲ, ಈಗ ಹಾಗಾದ್ರೆ ಒಂಟಿಕೋರೆ ಕಾಡ್ ಕಳ್ಳರನ್ನ ಹಿಡಿಯೋನು, ರಕ್ಷಿಸೋನು.
ಕಾಡನ್ನ ರಕ್ಷಿಸೋದು ಆನೆ ಥರ ಅದು. ಸೊಪ್ಪು ಕಿತ್ಕೊ ಬರ್ಬೇಕಾದ್ರೇನೆ ಮೊನ್ನೆ ಒಂಟಿ ಕೊಂಬು ಜೊತೆಲಿ ಇದ್ದಿದ್ದೆ ಇದೇ ಮಕ್ಕನ ನಾಗಮ್ಮ ಅನ್ನೋರ್ನೊಬ್ರನ್ನ ಹೊಡೆದಾಕ್ಬಿಡ್ತಾರೆ ಕಾಡೊಳಗಡೆನೆ. ಒಂದು ವರ್ಷ ಆಯ್ತು. ಒಂದು ವರ್ಷದ ಮೇಲೆ ಇವಾಗ ಕೋಳಿ ಒಂಟಿ, ಒಂದು ಕೋಳಿ ಒಂಟಿ ಅದು ನಾನು ಕೋಳಿ ಥರ ಮೇಯ್ತದೆ ಅಂತ ಹೇಳ್ತೀನಲ್ಲ ಸರ್, ಅದು ಒಂಟಿ ಆನೆ ಅದು.
ಅದ್ಯಾಕೆ ಹಿಡಿಬೇಕು, ಹಿಡಿತಾರ? ಅದೇನ್ ಮಾಡಿಲ್ಲಲ್ಲ,
ಅದು ಏನು ಮಾಡಿಲ್ಲ ಸರ್. ಅದೇ ಸಿಕ್ಕಾಪಟ್ಟೆ ಇಲ್ಲಿ ರೈಲ್ವೆ ಬ್ಯಾರಿಕೇಡ್ ಏನು ಹಾಕಿದ್ದಾರೆ, ರೈಲ್ವೆ ಬ್ಯಾರಿಕೇಡ್ನ ಲೆಕ್ಕಕ್ಕೆ ಇಲ್ಲ, ಅದು ಕುದುರೆ ಥರ ಜಂಪ್ ಮಾಡ್ಕೊಂಡು ಹೊರಗಡೆ ಹೋಗ್ತಾ ಇರ್ತದೆ ಅದು. ಆ ರೈಲ್ವೆ ಬ್ಯಾರಿಕೇಡ್ ಜಂಪ್ ಮಾಡ್ಕೊಂಡು ಹೋಗೋದ್ರಿಂದ ಇರೋ ಆನೆಗೆಲ್ಲ ಅದೇ ದಾರಿ ತೋರಿಸುತ್ತೆ, ಈ ಥರ ಜಂಪ್ ಮಾಡಬೇಕು ಅಂತ ಹೇಳಿ. ಜಂಪ್ ಅಂದ್ರೆ ಈ ಥರ ರೈಲ್ವೆ ಬ್ಯಾರಿಕೇಡ್ ಇರ್ತದೆ ಸರ್, ಒಂದು 5 ಅಡಿ 6 ಅಡಿ ಇರುತ್ತೆ ಹಿಂಗೆ, 6-6 ಅಡಿ ಇರುತ್ತೆ. 6-6 ಅಡಿನ ಹಿಂಗೆ ಎರಡು ಮಧ್ಯೆ ಒಂದು ರೈಲ್ವೆ ಬ್ಯಾರಿಕೇಡ್ ಹಾಕಿದ್ದಾರೆ ಹಿಂಗೆ, ಅದ್ರ ಮೇಲೆ ಕಾಲು ಮಾಡಿ ಕೊತ್ತೆ, ಅದ್ರ ಮೇಲೆ ಹಿಂಗೆ ಜಂಪ್ ಮಾಡಿ ಕಾಲು ಮುಂದೆ ಬಿಟ್ಬಿಟ್ಟು ಇವೆರಡು ಕಾಲು ಹಿಂದೆ ತಗೋದು.
ಎಲ್ಲರೂ ಕಲ್ಸುತ್ತೆ.
ಹೌದು, ಹಂಗಾಗಿ 3-4 ಆನೆ ಓಡೋಗಿರೋದು. ಇಲ್ಲಿ ಆನೆ ಆಚೆಗೆ ಬಿಟ್ಟರೆ ಎಲ್ಲ ಕಡೆ ಸಿಟಿ ಕಡೆ ಹೋಯ್ತವೆ, ಮತ್ತೆ ಯಾರೋ ರೈತರುಗಳು ಅವ್ರು ಇವ್ರು ಇರ್ತಾರೆ, ಹೊಡಿತದೆ ಅಂತ ಹೇಳ್ಬಿಟ್ಟು ಅದನ್ನ ಹಿಡಿಬೇಕಂತ ಹೇಳೋರು. ಇವಾಗ ಅದನ್ನೇನೋ ಹಿಡಿದ್ಬಿಟ್ಟು ಅದನ್ನ ತಗೊಂಡು ಹೋಗೋದಿಲ್ಲ. ಕೋಳಿ ಒಂಟಿನ ಹಿಡ್ದು ಅದಕ್ಕೆ ರೇಡಿಯೋ ಕಾಲ್ ಯಾರೋ ಏನೋ ಕಟ್ತಾರಂತೆ, ಅದಕ್ಕೆ ಕಟ್ಟಿ ಇಲ್ಲೇ ಬಿಡ್ತಾರಂತೆ.
ರೇಡಿಯೋ ಕಾಲರ್
ಮಕ್ಕನ ಮಾತ್ರ ತಗೊಂಡು ಹೋಯ್ತೀವಿ ಹಿಡ್ದು ಅಂತ ಹೇಳ್ತಾ ಇದ್ದಾರೆ ಸರ್. ಮಕ್ಕನ ಚೆನ್ನಾಗಿದೆ ಸರ್. ಮಕ್ಕನ 3 ಮಕ್ಕನ ಇದ್ದಾವೆ, 3 ಮಕ್ಕನ, ಇನ್ನೆರಡು ಚಿಕ್ಕ ಮಕ್ಕನಗಳವು. ಇದು ನಮ್ಮ ಆನರೆ ಅಂತ ಇದೆ ಸರ್, ರಾಗಳಿ ಬೆಟ್ಟದ ಹತ್ರ ಆನರೆ ಅಂತ ಇದೆ. ಒಟ್ಟಲ್ಲಿ ನಮ್ಮದು ರಾಗಳಿ ಬೆಟ್ಟ ಅಂದರೆ ತಾಳೆ ಅಂತ ಇದೆ, ಅಲ್ಲಿ ತಾಳೆ ಹಳ್ಳ ಅಂತ ಇದೆ, ಆ ಹಳ್ಳದ ಹತ್ರ ಇರ್ತವೆ ಆನೆಗಳು. ಅದು ಬಿಟ್ಟರೆ ಈ ಕಡೆ ಗಡ್ಗಮ್ಮದ ಹಳ್ಳ, ಗಡ್ಗಮ್ಮದ ಕಡೆ ಇರ್ತವೆ. ಅದು ಬಿಟ್ಟರೆ ಆ ಕಡೆ ಬೆಳ್ನೀರು ಕುಂಟೆ ಆ ಕಡೆ ಎಲ್ಲನೂ ಇರ್ತದೆ. ಅದು ಬಿಟ್ಟರೆ ಆ ಕಡೆ ಬಾಳೆಕೆರೆ ಅಂತ ಇದೆ, ಬಾಳೆಕೆರೆ ಆ ಕಡೆ ಪ್ಲೇಸಲ್ಲೆಲ್ಲ ಇರ್ತದೆ. ಅದನ್ನ ಎಲ್ಲೇ ಇದ್ರೂ ತಗೊಂಡು ಬಂದು ನಮ್ದು ಆನಾರೆ ಒಂದು ಕುದುರ್ಕಲ್ಲು, ಕುದುರು ಬಂಡೆ ಅಂತ ಒಂದು ಕುದುರ್ಕಲ್ಲು ಅಂತ ಇದೆ, ಆ ಜಾಗದಲ್ಲಿ ಜಾಟ್ ಮಾಡ್ಬೇಕು ಅಂತ ಹೇಳಿ ಜಾಗ ಫಿಕ್ಸ್ ಮಾಡಿದ್ದಾರೆ ಸರ್. ತಿಪ್ಪೆ ಇದೆ ಸರ್, ಚೆನ್ನಾಗಿದೆ ಇವಾಗ ಆನೆ ಅದು ತಿಪ್ಪೆ ಚೆನ್ನಾಗಿದೆ, ಇವಾಗ ಒಳಗಡೆನೇ ಇದೆ ಸರ್. ಇಲ್ಲೇ ತಿರುಗಾಡುತ್ತೆ ಸರ್.
ತಿಪ್ಪೆಗೆ ಜೂಗೆ ಸಂಬಂಧ ಇಲ್ಲ, ಕಾಡಾನೆ ಅದು.
ಹಾಂ, ಇಲ್ಲ ಸರ್, ಕಾಡಾನೆ ಸರ್. ಕೋಳಿ ಒಂಟಿ, ತಿಪ್ಪೆ, ಮತ್ತು ನಮ್ಮ ಒಂಟ್ಕೊಂಬು, ಚಿಕ್ಕಮುತ್ತ, ಇನ್ನೊಂದು ಜವರಾಯ ಅಂತ ಒಂದು ಇತ್ತು ಸರ್, ಅದು 3 ಆನೆ ಇದ್ದಾವೆ. ಜವರಾಯ ಅಂತ ಹೇಳಿದ್ರೆ 3 ಆನೆ ಇದ್ದಾವೆ. ಅದೇ ಮೊನ್ನೆ ಇಲ್ಲಿ ಚಿಕ್ಕಮಾದಯ್ಯನ ಹೊಡೆದಾಕಿದ ಬೆಳಗ್ಗೆ ಅಲ್ಲಿ ತಟ್ಟೆಕೆರೆ ಹತ್ರ ಹೊಡೆದಾಕಿದ್ದು ಜವರಾಯ ಅಂತ ಹೇಳಿದ್ದು. ಜವರಾಯ ಅಂದರೆ ಅದು ಯಮ್ಮನ್ ಥರನೇ ಅಂತ ಹೇಳ್ತೀವಿ ಸರ್ ನಾವು. ಅದು ಆನೆ ದೊಡ್ಡ ಆನೆ ಥರ ಯಾವಾಗ ಮನ್ಸನ್ನು ಹೊಡಿತಾ ಇರ್ತಾವಲ್ಲ, ಅದಕ್ಕೆ ಜವರಾಯ ಅಂತ ಇಟ್ಬಿಟ್ಟಿದ್ದೀವಿ. ಅದು ಇದು ಜವರಾಯ ಬಂದ ಜೀವ ಎತ್ಕೊಂಡು ಹೋದ ಅಂತ ಹೇಳ್ತಾರಲ್ಲ ಹಂಗೆ, ಅದಕ್ಕೆ ಜವರಾಯ ಅಂತ ಹೆಸರಿಕ್ಕಿರೋದು.
ಏನಾದ್ರ ಕತೆ?
ಜವರಾಯ ಅಂದರೆ ಇತ್ತೀಚೆಗೆ ಹೆಸರಿಕೊಂಡಿರೋ ಸರ್. ಅದಕ್ಕೆ ಒಂದು ವರ್ಷ 2 ವರ್ಷದಿಂದ ಈಚೆಗೆ ಜವರಾಯ ಅಂತ ಹೆಸರಿಕೊಂಡಿರೋದು ಅದಕ್ಕೆ.
ಅದ್ರ ಕತೆ ಏನಾದ್ರೂ ಇದೆ? ನಾನೇದು
ಇದೇ ಸರ್. ಅದು ಒಬ್ಬರು DC ಆಗೋ ತಹಸೀಲ್ದಾರೋ DCನೂ ಆಗಬೇಕಾಗಿತ್ತು ಅವರು. ತುಂಬ ಕನ್ಸು ಕಟ್ಕೊಂಡು ಬಡ ಕುಟುಂಬ ಅವರು. ಅವರು ಇಲ್ಲಿ ಗೊಟ್ಕೊಳ್ಳಿ ಅಂತ ಇದೆ, ಗೊಟ್ಕೊಳ್ಳಿ ಹತ್ರ ಒಂದು 4-5 ಮನೆ ಇದ್ದಾವೆ. ಅವರೇ ಗಿಡ ಫುಲ್ ಅವರೇ ಗಿಡ ಹಾಕಿದ್ದಾರೆ ಜಮೀನಿಗೆ. ಇದು ಆನೆ ಹೋಗಿ ಅಲ್ಲಿ ನಿಂತ್ಕೊಬಿಟ್ಟಿದೆ. ಅಪ್ಪ ಓದ್ಕೊಂಡು ಬರ್ತಾ ಇದ್ದಿದ್ದೆ ಒಂದು ಲಾಸ್ಟ್ ಬಸ್ ಇರೋದು ಅಲ್ಲಿಗೆ 7:30 8 ಗಂಟೆಗೆ. ಅದು ಬಿಟ್ಟರೆ 10 ಗಂಟೆಗೆ ಲಾಸ್ಟ್ 11 ಗಂಟೆಗೆ ಬಸ್ ಇದೆ. 7:30 ಬಸ್ ಹಿಡಿದ್ಬಿಟ್ಟು ಸುಮಾರು ದೂರ ನಡ್ಕೊಂಡು ಹೋಗ್ಬೇಕು ಅವ್ರ ಊರು ಮನೆ ಹತ್ರಕ್ಕೆ. ಆ ನಡ್ಕೊಂಡು ಹೋಗ್ಬೇಕಾದ್ರೆ ಅವ್ನು ಹೋಗಿ ಅವರ ಗಿಡದಲ್ಲಿ ತುಳ್ದಾಕ್ಬಿಡ್ತು. ಆ ತುಳ್ದಾಕಿದ್ಮೇಲೆ ಅದಕ್ಕೆ ನೋಡಿ, ಇಂಥ ವ್ಯಕ್ತಿ ಬಡ ಕುಟುಂಬದಲ್ಲಿ ಒಬ್ಬ I officer ಆಗೋರು ಇವತ್ತು ಹಿಂಗೆ ಸಾಯಿಸ್ಬಿಟ್ನಲ್ಲ ಈ ಜವರಾಯ ಅಂದ್ಕೊಂಡು ದೇವ್ರು ತಗೊಬಿಟ್ನಲ್ಲ ಅಂತೇಳಿ ಅವತ್ತು ಜವರಾಯ ಅಂತ ಹೆಸರು ನಾಮಕರಣ ಆಯ್ತು ಸರ್ ಅದಕ್ಕೆ. ಇಲ್ಲ ಸರ್, ಕುಡ್ಕಾನೆ ಇದ್ದಿದ್ದು ನಮ್ದು ಗಣೇಶ ಒಂದೇ. ಬೇರೆ ಕಾಡಾನೆಗಳಿದ್ವು ಅವಾಗೆಲ್ಲ ನಾವು ಹೆಸರು ಕಟ್ತಾ ಇರ್ಲಿಲ್ಲ ಸರ್. ಅವಾಗೆಲ್ಲ ನಾವು ಸೀರಾನೆ ಅಂತ ಹೆಸರಿಕೋವಿ. ಸೀರಾನೆ ಅಂದರೆ ಅದು ಎಷ್ಟೇ ದೊಡ್ಡ ಎಷ್ಟೇ ತಿಂದ್ರೂ ಒಬ್ಬೊಬ್ರು ನಾವು ಎಷ್ಟೇ ತಿಂದ್ರೂ ಕೆಲವು ಜನ ಸಣ್ಣಗೆ ಇರ್ತಾರೆ. ಆ ಥರದ್ದು ಒಂದು ಸೀರಾನೆ ಅಂತ ಇರ್ತೀವಿ, ಹೆಸರಿಕ್ತಾ ಇದ್ವಿ. ಏ ಸೀರಾನೆ ಅದೇ, ಇದು ದೊಡ್ಡಾನೆ ಇದೆ, ಇದು ಆ ಥರ ಇದೆ, ತೊಟ್ಲು ಕೊಂಬು, ನಮ್ಮದು ಕೌಗಲ್ಲು ಅಂತ ನಾವು ಹಿಟ್ಟಿನ ನಾವು ಊಟ ಮುದ್ದೆ ಮಾಡಬೇಕಾದ್ರೆ ಹಿಟ್ಟಿನ ಕೋಲು ಅಂತ ಹೇಳ್ತೀವಿ ನಾವು, ಕೌಗಲ್ ಅಂತ ಹೇಳ್ತೀವಿ. ಕೌಗಲ್ಲಾನೆ ಅಲ್ಲಿದೆ, ಮತ್ತು ತೊಟ್ಲು ಕೊಂಬಿದೆ, ತನ್ನು ಕಿವಿದಿದೆ, ಈ ಥರ ಎಲ್ಲ ಹೆಸರಿಕೋತಾ ಇದೀವಿ ನಾವು. ಇತ್ತೀಚೆಗೆ ಅದಕ್ಕೆ ಆನೆಗಳಿಗೂ ನಾವು ಹೆಸರಿಕ್ಬೇಕಂತ ಗೊತ್ತಾಗಿದ್ದು ಈ ನಮ್ಮ ರೌಡಿ ರಂಗನ್ಗೆ ರಂಗ SLC ಅಂತ ಏನು ಬಂತು ಆವಾಗಿಂದ ರೌಡಿ ರಂಗ ಆಯಿತು. ರೌಡಿ ರಂಗದಿಂದ ಆವಾಗಿಂದ ಹೆಸರುಗಳು ಸ್ಟಾರ್ಟ್ ಆದವು ಆನೆಗಳಿಗೆಲ್ಲ ಒಂದೊಂದು ಹೆಸರು ಮೊದಲು ಇಡ್ತಾ ಇರಲಿಲ್ಲ ಹೆಸರು.
ಮೊದ್ಲು ಇಡ್ತಿರ್ಲಿಲ್ಲ.
ಅಕ್ಕಿಪಿಕ್ಕಿ ಕಾಲೋನಿಗೆ ಬರೋದು, ಮತ್ತು ಸೊಳ್ಳೆಪುರ, ಮತ್ತು ತೊಟ್ಟಗುಪ್ಪೆ, ಈ ಕಡೆ ಎಲ್ಲ ರಾಗಿ ಹೊಲಗಳಿಗೆಲ್ಲ ಹೋಗವು. ಅದಕ್ಕೆ ಪಪ್ಪಾಯಿ ಗಿಡ ಎಲ್ಲ ಹಾಕಿರ್ತಾರೆ, ಅಲ್ಲಿ ಪಪ್ಪಾಯಿ ಗಿಡನೇ ಬೇಕು, ಅದಕ್ಕೆ ಪಪ್ಪಾಯಿನೇ ತಿನ್ಬೇಕು. ತಿರ್ಗಾ ಅದು ಬಿಟ್ಟರೆ ಬಾಳೆ ಗಿಡ ಎಲ್ಲೋ ಒಂದೊಂದು ಹಾಕೊಂಡಿರೋರು. ಇಲ್ಲಿ ಬಾಳೆ ಬೆಳೆಯೋದು ಕಮ್ಮಿ ಇತ್ತು. ಎಲ್ಲೋ ಒಂದ್ ಕಡೆ ಮನೆ ಪಕ್ಕದಲ್ಲಿ ಬಾಳೆ ಗಿಡ ಹಾಕಿರೋರು, ಆ ಬಾಳೆ ಗಿಡ ತಿನ್ನಕ್ಕೆ ಹೋಗೋದು. ಈ ಥರ ಎಲ್ಲ ಆನೆಗಳು ಬೇಜಾನಿದ್ವು ಸರ್, ಹೆಸ್ರಿಕೊಂಡಿಲ್ಲ ಅವಕ್ಕೆ. ತುಂಬ ಆನೆಗಳು ಒಂಥರ ಮನ್ಸಿನ ಥರನೇ ಟ್ರೀಟ್ ಮಾಡೋವು ಸರ್ ಅವಾಗ.
ಹೇಗೆ
ಹ್ಞೂ, ಇವಾಗ ಏನು ಬಂದ್ರು ಅದು ತಿನ್ಕೊಂಡು ಹೋಗ್ಬಿಟ್ರೆ ನಾವು ಜನ ಏನು ಅನ್ನೋರು, ಇವತ್ತು ನಮ್ದು ಒಂದು ಬಾಳೆ ಗಿಡ ತಿನ್ಕೊ ಹೋಗೋದಂದ್ರೆ ನಮ್ದು ನಾಳೆ ಎರಡು ಅದು ಎರಡರಷ್ಟು ದೇವ್ರು ನಮ್ಗೆ ಕೊಡ್ತಾನೆ ಅಂತ ಹೇಳಿ ದೇವ್ರ ಥರ ಅಂತ ಪೂಜಿಸೋರು ಅವಾಗ. ಅವಾಗ ಅಷ್ಟಿರ್ಲಿಲ್ಲ, ಆನೆಗಳೆಲ್ಲ 40, 50, 60 ಇರ್ತದೆ ಬ್ಯಾಚ್. ಇವಾಗೆಲ್ಲ ನಮ್ಮ ಕಾಡಲ್ಲಿ ಇರೋದು 3 ಬ್ಯಾಚ್ ಆನೆ ಇರೋದು. ಇವಾಗ 3 ಬ್ಯಾಚ್ ಇದೆ. ಇವಾಗ ನಮ್ಮದು ಮಕ್ನ ಏನಿದೆಯೋ ಅದ್ರದ್ದೊಂದು ಬ್ಯಾಚ್ ಇದೆ. ಜವರಾಯ ಅನ್ನೋದ್ರಲ್ಲಿ 3 ಆನೆ ಇದ್ದಾವೆ. ಆ 3 ಆನೆ ಬೇರೆ ಸಪ್ರೇಟ್ ಇದ್ದಾವೆ. 10, 10, 20, 12 ಅನ್ನೋ 3 ಬ್ಯಾಚ್ ಇದ್ದಾವೆ.
ಆ ಜವರಾಯಿ ಅಂದು ಸಪ್ರೇಟ್ ಅದು
ಆ 3 ಆನೆ ಯಾವಾಗೂ ಸಪ್ರೇಟ್ ಇರ್ತಾವೆ ಸರ್, ಇವ್ರ ಜೊತೆ ಸೇರೋದಿಲ್ಲ.
ಇಲ್ಲ.
ಏನಾದ್ರು ಮದ ಬಂದುವಾಗ ಮಾತ್ರ ಮೂರು ಹೋಗಿ ಆ ಗುಂಪಾನೆ ಸೇರ್ಕೋತವೆ. ತಿರ್ಗಾ ಮದ ಇಳಿದ ನಂತರ ತಿರ್ಗಾ ವಾಪಸ್ ಬೇರೆ ಆಯ್ತವೆ ಅವು.
ಅವು ಗುಂಪಲ್ಲಿ ಸೇರಿಸ್ಕೊಳ್ತಾವ?
ಹ್ಞೂ, ಮದ ಬಂದಾಗ ಸೇರ್ಕೋತಾವೆ ಸರ್. ಎಣ್ಣಾನೆ ಇರುತ್ತೆ, ಎಣ್ಣಾನೆ ಬೇಕೇ ಬೇಕಲ್ಲ ಅವಾಗ, ಅದಕ್ಕೆ ಅವಾಗ ಸೇರ್ಸ್ಕೋತಾವೆ ಅವು. ಅದು ಅಷ್ಟೇ ಕತೆ ಅದ್ರದ್ದು. ಏನಂದರೆ ಕಾಡಿಗೆ ಯಾರನ್ನೂ ಬಿಡಬಾರ್ದು, ಅದು ಹಿಂದೆನೇ ಬರಬೇಕು.
ಈಗ ಎಲ್ಲಿದೆ ಅದೀಗ?
ನಮ್ಮ ಕಾಡಲ್ಲಿದೆ ಸರ್, ಬನ್ನೇರುಘಟ್ಟ ನ್ಯಾಷನಲ್ ಪಾರ್ಕ್ ಕಾಡೊಳಗಡೆ ಇದೆ. ಅದರಲ್ಲಿ ವಿಶೇಷ ಅಂದರೆ ಇವಾಗ ಕೋಳಿ ಒಂಟಿ ಮತ್ತು ಮಕ್ಕನ ಹಿಡಿದ ಮೇಲೆ ಉಟ್ಕೊಳ್ಳೋನೆ ಜವರಾಯ.
ಉಳ್ಕೊಳ್ಳೋ ಜವರಾಯ.
ಜವರಾಯನ ಅಟ್ಟಹಾಸ ಮೊನ್ನೆ ಇಲ್ಲಿ ಚಿಕ್ಕಮಾದೇನ ಹೊಡೆದಾಗ ಬೆಳಗ್ಗೆನೆ ಅಲ್ಲಿ ಕಾಣಿಸಿದೆ ಅದು. ನಮ್ಮ ಇಲ್ಲೇ ತಟ್ಟೆಕೆರೆ ಸರ್, ಇಲ್ಲಿ ನಮ್ಮದು ಆನೆಕಲ್ಲು ಬೀಟ್ ಏನಿದೆಯೋ ನಮ್ಮದು ಉರ್ಗುಂದು ಆನೆಕಲ್ಲಿಂದ ಆರೋಳಿಗೆ ಒಂದು ರೋಡ್ ಹೋಗುತ್ತೆ. ಆರೋಳಿ ಹೋಗೋ ರೋಡ್ ಪಕ್ಕದಲ್ಲೇ ಒಂದು ತಟ್ಟೆಕೆರೆ ಅಂತ ಇದೆ, ಅಲ್ಲಿ ಹೊಡೆದಾಕಿದೆ ಒಬ್ಬರನ್ನ. ಅದು ಓಡಿಸ್ಕೊಂಡು ಹೋಗಿ ನೋಡಿ ಈ ಭುಜನೆಲ್ಲ ಇದೆಲ್ಲ ಪೂರ್ತಿ ಮುರಿದ್ಬಿಟ್ಟಿದೆ ಹಿಂಗೆ. ಈ ಪೂರ್ತಿ ಇದು ಮುರಿದು ಇಲ್ಲಿ ಕೆಳಗಡೆ ಹಾಕೊಂಡು ಈ ಕಳ್ಳೆಲ್ಲ ಆಚೆ ಬಂದ್ಬಿಟ್ಟಿದೆ, ಇಲ್ಲೆಲ್ಲ ಬಗದ್ಬಿಟ್ಟಿದೆ, ಚುಚ್ಚಿದೆ ಇಲ್ಲಿ. ಅದು ಬೆಳಗ್ಗೆ 8 ಗಂಟೆಲ್ಲ 7:30 ಹೊಡೆದಿರೋ ಸರ್ ಅದು. ಅದು ಹೊಲಕ್ಕೆ ಬಂದ್ಬಿಟ್ಟಿದೆ ಸರ್ ಅದು ಆನೆ. ಮೂರು ಆನೆನೂ ಜೊತೆಲಿ ಹೋಗ್ಬೇಕಾದ್ರೆ ಹಿಂದೆ ಜನ ಎಲ್ಲ ಗಲಾಟೆ ಮಾಡಿದ್ರಲ್ಲ, ಓಡೋಗುವಾಗ ರೋಡಲ್ಲೇ ಆ ರೋಡಲ್ಲೇ ಓಡೋಗಿದ್ದೇವೆ, ಕಾಡ್ಗೂ ಹೋಗಿಲ್ಲ. ಜನ ಇವರು ಇಲ್ದಿರೋ ಹತ್ರ ಹೋಗಿಲ್ಲ, ಅವ್ರು ರೋಡಲ್ಲೇ ಮೇನ್ ರೋಡಲ್ಲೇ ಹೋಗಿದ್ರು ಓಡೋಗಿರೋ. ಹಂಗಾಗಿ ಅವ್ರು ಅಡ್ಡ ಸಿಕ್ಕೋಗಿ ಹೊಡೆದಿರೋ ಸರ್ ಅವ್ರು. ಜವರಾಯ ಹೊಡೆದಿದೆ ಸರ್. ಅಲ್ಲಿ ನಮ್ಮ IAS officer ಮಾಡ್ಬೇಕಂತಿದ್ರಲ್ಲ, ಅವರೊಬ್ರು ಹೊಡೆದಿದೆ. ಅದಾದ್ಮೇಲೆ ಇಲ್ಲಿ ಮೊನ್ನೆ ಅವನು ಚಿನ್ಬರಿಯಪ್ಪ ಅಂತ ಇದೆ, ಅವ್ರು ನೋಡ್ದಿದೆ. ಇವ್ರು 3 ಜನ ಇಬ್ಬರು ಹೊಡೆದಿದೆ. ಇನ್ನ ಸಿಕ್ಕಾಪಟ್ಟೆ ಮೊನ್ನೆ ಇದ್ರ ಹತ್ರ ತಟ್ಟೆಕೆರೆ ಹತ್ರ ಹೊಡೆದಿದೆ 3 ಜನ ಆದ್ರು. ಹಿಂಗೆ ಇನ್ನ ಬಿಳೆಕಲ್ ಬೆಟ್ಟದ ಹತ್ರ ಕೋಡಹಳ್ಳಿ ಹತ್ರ ಎಲ್ಲ ಹೊಡೆದಿದೆ ಅಂತಾರೆ. ಜವರಾಯ ಅಂದ್ರೆ ಇಲ್ಲೇ ಇರೋದಿಲ್ಲ ಅದು. ಅದು ಅಪರೂಪ ನಮ್ಮ ಕಣ್ಣಿಗೆ ಆನೆ ಕಾಣಿಸ್ಕೋಬೇಕಂದ್ರೆ ದೊಡ್ಡ ಆನೆ ಅದು. ನಮ್ದು ಅಭಿಮಾನಿ ಏನಿದ್ದಾನೋ ಅಭಿಮಾನಿ ಥರ ಆನೆ, ಅಷ್ಟು ಗಾತ್ರ ಇದೆ ಆನೆ ಅದು.